ವೀರ ಚಾರುತವ ಸನ್ಮೋಹನಾಂಗ ಮದನ ಮರ್ದನ ಮಾಯೆ ಕೋಲಾಹಲ ನಿತ್ಯ ನಿಗಮ ಗೋಚರ ನಿಗಮಕ್ಕೆ ಗೋಚರ ಸಚ್ಚಿದಾನಂದ ಹೃದಯ ಜಗತ್ ವಿಸ್ತಾರ ಮೂಲ ಸ್ತಂಭಾಯಮಾನ ಪರಮೇಶ್ವರನ ಒಟ್ವಾಲಕದಲ್ಲಿ ಯಾರು ಯಾರು ನಿರುತ್ತರಯ್ಯ? ಬ್ರಹ್ಮನೇ ಪ್ರಧಾನಿಯಾಗಿರುವರು, ವಿಷ್ಣುವೇ ಅಲಂಕರನಾಗಿರುವರು, ನಂದೀಶ್ವರರು ವಾಹನವಾಗಿರುವರು. ವೀರಭದ್ರನೇ ವೀರಭದ್ರನೇ ಗಣಾಚಾರ್ಯರಾಗಿರುವರು.
ಯಾಕೆ ಮಾಡಿದ್ವಿ ಇವತ್ತವಲ್ಲ ಕಣಪ್ಪ ನಾವು. ಎಲ್ಲಿ ನೋಡೋಣ ನೀನು ಅದರಲ್ಲೇ ಅವನು
ನೋಡ್ತಾ ಇದ್ದೀರಾ, ತೊಗೊತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಎಷ್ಟು ಕೇಳಿದ್ರು?
ಇನ್ನೂ ಕೇಳಿಲ್ಲ ಅಣ್ಣ, ಅವ್ರು ಐವತ್ತೈದು ಹೇಳಿದ್ರು, ನಾವು ನೋಡ್ತಾ ಇದ್ದೀವಿ.
ಕೇಳಿಲ್ವಾ? ಹಾಂ, ನೀವು ಸರಿ ಸರಿ.
ಆ ಥರ ನಮ್ಗೆ ಗೀಟಿದ್ರೆ ತಗೊಳೋದು, ಇಲ್ಲಾಂದರೆ ಹೋಗೋದು.
ಸರ್ ಹತ್ತು ಜೊತೆ ಇದೆ
ಹತ್ತು ಜನ ನಿಮ್ದೇನಾ?
ಎಲ್ಲ ನಮ್ಮ ಸ್ನೇಹಿತರು, ನಮ್ಮವು ಎಲ್ಲ ಇದ್ದಾವೆ. ನಮಸ್ಕಾರ, ರವಿ ಅಂತೇಳಿ, ರಾಮನಗರ.
ಸರ್ ನಿಮ್ಮ ಹೆಸರು? ಸರ್ ಊರು ನಿಮ್ಮದು? ರಾಮನಗರ. ಹೇಳಿ ಸರ್, ಅಯ್ಯ Ayangudi jatre ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್, ನಮ್ಮ ತಾತವ್ರ ಕಾಲದಿಂದ ಮಾಡ್ತಾಯಿದ್ದೀವಿ ನಾವು Ayangudi. ನಮಗೆ ಬುದ್ಧಿ ಕಂಡಂತವಿಂದ ನಾವು ಮಾಡ್ತಾಯಿದ್ದೀವಿ. ಇದು ಐತಿಹಾಸಿಕ ಜಾತ್ರೆ, ತುಂಬ ಜೋರಾಗಿ ನಡೀತಿತ್ತು ಮೊದಲೆಲ್ಲ. ಬಟ್ ಹಳ್ಳಿಕಾರ್ಗೆ ತವರು ಭೂಮಿ ರಾಮನಗರ ಜಿಲ್ಲೆ, ಹಾಗಾಗಿ ಕೆಂಗಲ್ ಹನುಮಂತಯ್ಯನ ಜಾತ್ರೆ ಅಂದರೆ ತುಂಬ ಫೇಮಸ್ಸು. ಎಲ್ಲ ಹಳ್ಳಿಕಾರ್ಗೆ ಇದೇ ತವರು ಮನೆ, ಹಾಗಾಗಿ ತುಂಬ ಚೆನ್ನಾಗಿ ನಡೀತಿತ್ತು ಮೊದಲಿಂದ. ಈಗ ಕ್ಷೀಣಿಸ್ತಾ ಬರ್ತಾಯಿದೆ. ಅದನ್ನು ನಾವು ಬೆಳೆಸ್ಬೇಕು ಅಂತೇಳಿ ಈ ಈ ಸಲಿಯಿಂದ ಈ ಜಾತ್ರೆನ ಮುಂದುವರಿಸ್ಬೇಕು ಅಂತೇಳಿ ಒಂದು ಪ್ರೈಸಸ್ಗಳನ್ನ ಇಟ್ಟು ನಾವೇ ಒಂದು ಸಮಿತಿ ಮಾಡಿಕೊಂಡು ರೈತರೇ ಸೇರಿ ಮಾಡ್ತಾಯಿದ್ದೀವಿ. ಸರ್ಕಾರದಿಂದ ಯಾವುದೇ ಆದ ಅನುಕೂಲತೆಗಳನ್ನ ಮಾಡಿಕೊಡ್ತಾ ಇಲ್ಲ, ಜನಗಳಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಈ ಹಳ್ಳಿಕಾರ ಹಸುಗಳದ್ದು ತಳಿಯೆಲ್ಲ ನಶಿಸಿ ಹೋಗ್ತಾಯಿದೆ. ಅದಕ್ಕೋಸ್ಕರ ನಾವು ಇವಾಗ ಇದನ್ನು ಬೆಳೆಸ್ಬೇಕು, ಉಳಿಸ್ಬೇಕು ಅಂತೇಳಿ ಒಂದು ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ.
ಸರ್ ಏನು ಇದಕ್ಕೆ ಲವಕುಶ ಅಂತ ಹೆಸರಿಟ್ಟಿದ್ದೀರಿ?
ಸರ್, ಒಳ್ಳೆ ಪೇರಿದೆ, ತುಂಬ ಚೆನ್ನಾಗಿದೆ.
ಓಕೆ ಓಕೆ ಓಕೆ.
ಆಮೇಲೆ ಏಜ್ ಕಡಿಮೆ ಇದೆ, ಏಯ್ಟ್ ಮಂತ್ಸ್ ಇದಕ್ಕೆ.
ಹಾಂ ಹಾಂ.
ಹಾಗಾಗಿ ತುಂಬ ಚೆನ್ನಾಗಿದೆಯಲ್ಲ ಅಂತ ಹೆಸರಿಟ್ಟಿದ್ದೀವಿ. ಪೇರ್ ಚೆನ್ನಾಗಿದೆ, ಒಂದೇ ಥರ ಇದೆ, ಅವಳಿ ಜವಳಿ ಥರನೇ ಇದೆ.
ಅಂದರೆ ಒಂದೇ ಥರ ಕೂಟನೂ ಇದೆ ಅಂತ ಇಟ್ಟಿದ್ದೀರಿ, ಅಂದರೆ ಅವಳಿ ಜೋಳಿ ಥರ ಇದೆ ಅಂತ.
ಹೌದು.
ಓಕೆ ಸರ್, ಬನ್ನಿ ಸರ್ ಆ ಕಡೆ ಹೋಗುವ.
ಸರ್ ಏನು ಬೆಲೆ ಇದಕ್ಕೆ?
ಸರ್ ಎರಡೂವರೆ ಲಕ್ಷ ಕೊಟ್ಟಿದ್ದೀನಿ ಸರ್.
ಎರಡು ಲಕ್ಷ ಕೊಟ್ಟಿದ್ದೀರಾ? ಎಲ್ಲಿ ಕೊಟ್ಟಿದ್ದೀರಿ ಸರ್ ಇದನ್ನು?
ಸರ್ ಇದು ಶ್ರೀನಿವಾಸಪುರ ನಾಗೇಶ್ ಅಂತೇಳಿ ತೊಗೊಂಡಿದ್ದಾರೆ.
ಓಕೆ, ಎರಡೂವರೆ ಲಕ್ಷಕ್ಕೆ.
ಹಾಂ, ನಾಗಮಂಗ್ಲ ಇದ್ರ ಹತ್ರ, ಅದು ನೆಲಮಂಗ್ಲ, ನೆಲಮಂಗ್ಲ ಶ್ರೀನಿವಾಸಪುರ
ಕೋಲಾರ, ನೆಲಮಂಗಲ. ಓಕೆ ಸರ್, ಚೆನ್ನಾಗಿದೆ ಸರ್. ಸರ್ ಇವೇನು ಬೆಲೆ?
ಸರ್. ಇದು ಇದೆ, ಇದು ವಿಕ್ರಾಂತ್ ಅಂತೇಳಿ ಒಂಟಿನೇ ಸರ್.
ವಿಕ್ರಾಂತ್ ಒಂಟಿನ ಸರ್ ಇದು? ಓಕೆ, ಇದನ್ನು ಬಿತ್ತನೆ ಇಟ್ಕೊಂಡಿದ್ದೀರಾ? ಬಿತ್ತನೆ ವರಿನಾ?
ಸರ್ ಇಲ್ಲ, ಎತ್ತು ಮಾಡಬೇಕು ಅಂತಲೇ ತೊಗೊಂಡಿದ್ದೀವಿ, ಅದು ಕೂಟ ಹುಡುಕ್ತಾ ಇದ್ದೀವಿ, ಅದು ಸಿಕ್ಕಿಲ್ಲ ಸಿಕ್ಕಿಲ್ಲ ಸರ್.
ಕೂಟ ಸಿಕ್ಕಿಲ್ಲ. ಓಕೆ, ಏನು ರೇಟ್ ಸರ್ ಇದಕ್ಕೆ?
ಒಂದು ಹತ್ತು ಹೇಳ್ತಾ ಇದ್ದೀವಿ ವ್ಯಾಪಾರ.
ಒಂದು ಹತ್ತು.
ಹ್ಞೂ
ಓಕೆ, ಬನ್ನಿ ಸರ್ ಆ ಕಡೆ. ಒಂದು ಹತ್ತು ಸರ್ ಇದು.
ಸರ್. ಇದು ಒಂಟಿನೇ, ಬಿತ್ತನೆಗೆ ಅಂತ ಇಟ್ಕೊಂಡಿದ್ದೀವಿ, ಇದು ಬಿತ್ತನೆಗೆ ಬರುತ್ತೆ.
ಓಕೆ, ಬೆಲೆ ಏನು ಸರ್ ಇದಕ್ಕೆ?
ಹಾಗಾಗಿ ಬೆಲೆ ಸರ್ ಎರಡೂವರೆ ಲಕ್ಷ ಹೇಳ್ತಾ ಇದ್ದೀವಿ ಇದು ಒಂದು ಒಂದಕ್ಕೆ.
ಎರಡೂವರೆ ಲಕ್ಷ ಒಂದಕ್ಕೆ.
ಹ್ಞೂ ಒಂದಕ್ಕೇ.
ಒಂದಕ್ಕೆ ಎರಡೂವರೆ ಲಕ್ಷ. ಏನು ಸರ್ ಎರಡೂವರೆ ಲಕ್ಷ ಅಷ್ಟು ಬೆಲೆಗೆ?
ತುಂಬ Hallikar, hundred percent pure Hallikar.
Pure Hallikar.
ಹಾಂ, ಹಾಗಾಗಿ ಬ್ರೀಡ್ ಪರ್ಪಸ್ಗೋಸ್ಕರನೇ ಇದನ್ನು ಸಾಕ್ತಾಯಿದ್ದೀವಿ.
ಓಕೆ
ಹಾಗಾಗಿ ಈ ಥರ ಬ್ರೀಡ್ ಸಿಗೋಲ್ಲ, ತುಂಬ ಚೆನ್ನಾಗಿದೆ ಬ್ರೀಡ್ಗೆ.
ಓಕೆ, ಅಂದರೆ ಎರಡೂವರೆ ಲಕ್ಷ ಇದಕ್ಕೆ.
ಎರಡೂವರೆ ಲಕ್ಷ ಹೇಳ್ತಾ ಇದ್ದೀವಿ
ಓಕೆ ಸರ್, ಓಕೆ ಬನ್ನಿ ಸರ್ ಈ ಕಡೆ.
ಅಣ್ಣ.
ಏನು ಬೆಲೆ ಸರ್ ಇದಕ್ಕೆ
ಸರ್ ಇದು ಇವಾಗ ಒಂದು ಮೂವತ್ತು ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಿ? ಎಲ್ಲಿಗೆ ಸರ್?
ಕೊರಟಗೆರೆಯವರು ಪಾಪಣ್ಣ ಅಂತೇಳಿ, ಕೊರಟಗೆ ಒಂಟಿನೇ.
ಒಂಟಿನೇ ಕೊಟ್ಟಿದ್ದೀರಿ ಒಂದು ಮೂವತ್ತಕ್ಕೆ.
ಹ್ಞೂ ಇದು ಎಂಟು ಎಂಟು ತಿಂಗಳು ಇದಕ್ಕೆ.
ಓಕೆ, ಎಂಟು ತಿಂಗಳು.
ಹಾಂ, ನಾವು ಮೊನ್ನೆ ತೊಗೊಂಬಂದಿದ್ವಿ, ಒಂದು ವಾರ ಆಗಿತ್ತು ಸರ್.
ಎಲ್ಲಿ ಎಲ್ಲಿ ತಂದಿದ್ದೀರಿ ಸರ್ ಇದನ್ನು?
ಇಲ್ಲಿ ಕಾವೇರಿ ದೊಡ್ಡಿ ಅಂತೇಳಿ, ರಾಮನಗರ ತಾಲೂಕು.
ಓಕೆ, ಎಷ್ಟು ಕೊಟ್ಟಿದ್ದೀರಿ ಸರ್? ಒಂದು ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ.
ಒಂದು ಲಕ್ಷ ಮೂವತ್ತು ಸಾವಿರ ಸರ್.
ಓಕೆ ಸರ್, ಓಕೆ ಸರ್, ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್ ಹೇಳಿ ಸರ್ ಈಗ.
Sir Ramanagara town, ward number ಮೂವತ್ತು, ರವಿ ಎಚ್ ಅಂತೇಳಿ ನನ್ನ ಹೆಸರು.
ಹ್ಞೂ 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 okay sir, phone number?
Phone number nine seven three one five two triple nine eight.
Okay, thank you sir.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಪ್ರಕಾಶ್.
ಸರ್ ಊರು ನಿಮ್ಮದು?
ಐಜೂರು ರಾಮನಗರ.
ರಾಮನಗರ. ಸರ್ ನೀವು ಕಟ್ಸ್ಕೊಳ್ಳ ಇವು?
ಕರ್ಸ್ಕೊಳ್ಳಿ ಸರ್.
ಓಕೆ, ಏನು ಸರ್ ಅದು ಶ್ರೀದೇವಿ ಭೂದೇವಿ ಅಂತ ಹೆಸರಿಟ್ಟಿದ್ದೀರಿ, ಏನು ಕಾರಣ ಸರ್?
ಹಾಂ, ಸುಮ್ಮನೆ ಅವು ದೇವರು ಇದ್ದಿದೆಯಲ್ಲ ಶ್ರೀದೇವಿ ಭೂದೇವಿ, ಹಾಗಾಗಿ ಅವು ಹಾಂ ದೇವ್ರ ಥರ, ದೇವ್ರ ಸಮ ಅವು, ಹಾಗಾಗಿ.
ಹಾಂ, ಹಂಗೆ ಕೇಳಿದಿರಿ ಏನೋ ಹೆಣ್ಣು ದೇವ್ರ ಸಮ ಅಂತ. ಏ ಹೆಣ್ಗರುಗಳು ಅಂತ ಇಟ್ಟಿದ್ದೀರಿ ಹೆಸರನ್ನ ಶ್ರೀದೇವಿ ಭೂದೇವಿ ಅಂತ.
ಹೌದು ಹೌದು.
ಎಷ್ಟು ತಿಂಗಳು ಕರುಗಳು ಸರ್ ಇವು?
ಇವು ಹನ್ನೆರಡು ತಿಂಗಳು ಸರ್, ವರ್ಷ.
ವರ್ಷ ವರ್ಷದ ಕರುಗಳು.
ಹಾಂ ವರ್ಷ.
ಓಕೆ, ಏನು ಇವೇ ಕೂಟನಾ?
ಕೂಟ ಸರ್.
ಕೂಟ.
ಹ್ಞೂ, ಕೂಟ ಮಾಡಿದ್ದೀವಿ.
ಏನು ಸರ್ ಇವು ಶೋಕಿಗೆ ಅಂತ ಸೇಲ್ ಮಾಡ್ತೀರಾ ಅಥವಾ ಏನೋ ಕೆಲಸಕ್ಕೆ ಇವೀಗ?
ಎಲ್ಲ ಥರ ಆಗುತ್ತೆ ಸರ್ ಇವು.
ಎಲ್ಲ ಥರ ಆಗುತ್ತೆ.
ಹಾಂ, ನಾಟಿ ದನ ತಳಿ ಉಳಿಸ್ಬೇಕು, ಹಳ್ಳಿಕಾರ್ ತಳಿ ಉಳಿಸ್ಬೇಕು, ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇವು ಸಾಕಿದ್ದೀವಿ.
ಹ್ಞೂ ಹಾಂ,
ಇವು ಹೆಣ್ಣು ದನ ಸಾಕೋದ್ರಿಂದ ಮಲ್ಟಿಪಲ್ ಲಾಭ ಇದೆ.
ಓಕೆ
ಹೋರಿ ಕೊಡಿಸಿದ್ರೆ ಕರು ಆಗ್ತವೆ, ಹೊಲ ಉಳ್ತವೆ, ಹಾಲು ಕೊಡ್ತವೆ, ತಳಿ ಅಭಿವೃದ್ಧಿ ಆಗ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಇದು ನಮ್ಮ ತಾತನ ಕಾಲದಿಂದ, ಪುರಾತನ ಕಾಲದಿಂದ ಮಾಡ್ಕೊಂಡು ಬಂದಿದ್ದೀವಿ.
ಅಂದರೆ ನೀವು ಯಾವಾಗಲೂ ಹೆಣ್ಗರುಗಳೇ ಇಡೋದು?
ಇಲ್ಲ, ಹೋರಿನೂ ಇದೆ ನೋಡಿ, ಬಿತ್ತನೆ ಹೋರಿ ಇದೆ.
ಓರಿನೂ ಇದೆ, ಬಿತ್ತನೆ ಓರಿ ಇದೆ.
ಹಾಂ,
ಓಕೆ ಸರ್, ಏನು ಬೆಲೆ ಹೇಳ್ತೀರಿ? ಓಕೆ, ತೊಂಬತ್ತೈದು ಸಾವಿರ.
ಈಗ ತೊಂಬತ್ತೈದು ಸಾವಿರ ಹೇಳ್ತೇವೆ ಸರ್. ಹ್ಞೂ ಸರ್.
ಓಕೆ, ಒಂದು ವರ್ಷದ ಜೊತೆಗೆ ತೊಂಬತ್ತೈದು ಸಾವಿರ ಹೇಳ್ತೀರಿ.
ಹ್ಞೂ ಸರ್.
ಈಗ ತೊಂಬತ್ತೈದು ಸಾವಿರ ಹೇಳಲಿಕ್ಕೆ ಕಾರಣಗಳೇನು ಸರ್ ಈಗ ಬೆಲೆಗೆ?
ಕಾರಣ ಅಂದರೆ ಕ್ವಾಲಿಟೀಸ್ ಆ ಥರ ಇದೆ ಸರ್.
ಕ್ವಾಲಿಟಿ ಅಂದರೆ ನೋಡ್ಲಿಕ್ಕೆ ಚೆನ್ನಾಗಿದೆ, ಕೂಟ ಚೆನ್ನಾಗಿದೆ.
ಹಾಂ, ಅಂದರೆ ಎಲ್ಲ ದನ ಹಳ್ಳಿಕಾರಲ್ಲ, ಜಾತಿಲಿ ಹಳ್ಳಿಕಾರ್ ಇದೆ, ಅಮೃತ್ಮಹಲ್ ಇದೆ, ಗುಜ್ಮಾವ್ ಇದೆ, ನಾನಾ ಥರ ಇದೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಕ್ವಾಲಿಟೀಸ್ ಅಂದರೆ ಐದು ದಪ್ಪ ಇರಬೇಕು, ಐದು ಸಣ್ಣ ಇರಬೇಕು.
ಹ್ಞೂ ಹ್ಞೂ ಓಕೆ.
ಹಿಂದ್ಲು ಸೊಂಟ ನಾಲ್ಕು ಕಾಲು ದಪ್ಪ ಇರಬೇಕು. ಕೊಂಬು, ಮೂತಿ, ಕೊಳ್ಳು ಮತ್ತು ಬಾಲ, ಕಿವಿ ಇದು ಸಣ್ಣ ಬರಬೇಕು, ಅದು ಜಾತಿ.
ಹ್ಞೂ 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 ಓಕೆ ಓಕೆ.
ಹಾಂ, ಕಳ್ಳು ಈ ಥರ ಗಂಧಗಳು ನೇತಾಡ್ಬಾರ್ದು ಈ ಥರ.
ಗಂಧಗಳಿಲ್ಲ ಇದರಲ್ಲಿ. ಓಕೆ,
ಹಾಂ, ಆ ಥರ ಹಂಗಿರ್ಬೇಕು.
ಇದು ಇರಬೇಡ ಸರ್.
ಆಮೇಲೆ ಕಲರ್ ಚೆನ್ನಾಗಿರ್ಬೇಕು.
ಅಂದರೆ ಓಕೆ ಸರ್, ಓಕೆ. ಕಲರ್ ಚೆನ್ನಾಗಿರಬೇಕು.
ಆಮೇಲೆ ಸುಳಿ ತುಂಬ ಸುಳಿ ಇದ್ದಾವೆ.
ಹಾಂ ಹಾಂ ಓಕೆ
ಮುಖ್ಯವಾಗಿ ಮೂರು ಸುಳಿ ನೋಡಿ, ಇದು ಒಂದು, ಇದೆರಡು, ಇದು ಮೂರು. ತಾಯಿ ಸುಳಿ, ಮೂರೇ ಸುಳಿ ಇರೋದು.
ಓಕೆ.
ಬಸವಣ್ಣಂಗೆ ಬಿಡಲಿ, ಏನೇ ಮಾಡಲಿ, ಇದಿರ್ಬೇಕು ಮೈನು.
ಹ್ಞೂ ಓಕೆ ಸರ್, ಚೆನ್ನಾಗಿದೆ ಸರ್, ನೋಡಲಿಕ್ಕೆ ಚೆನ್ನಾಗಿದ್ದಾವೆ ಸರ್.
ಹಾಂ,
ಈಗ ನಿಮ್ಮ ರೇಟಿಗೆ ಬಂದರೆ ಕೊಟ್ಬಿಡ್ತೀರಿ ಇವನ?
ಕೊಡ್ತೀವಿ ಸರ್, ಕೊಡ್ತೀವಿ.
ಕೊಡ್ತೀರಿ.
ಬೇರೆ ಮನೆಗೆ ಹೋಗಿ ಬೆಳಗ್ ಬೆಳಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅವು.
ಓಕೆ.
ಹಾಂ,
ಒಂದು ವರ್ಷದ ಕರುಗಳು ಸರ್.
ಒಂದು ವರ್ಷ ಸರ್.
ಇನ್ನು ಹಾಲಲ್ಲು ಅಲ್ಲಾಗಿ ಅಲ್ಲಾಗಿಲ್ಲ.
ಅಲ್ಲ, ಇಲ್ಲ, ಅಲ್ಲಾಗಿಲ್ಲ, ಇನ್ನೂ ವರ್ಷದ ಮೇಲೆ ಬೇಕು ಅಲ್ಲಾಗಕ್ಕೆ.
ಎರಡು ವರ್ಷ ಬೇಕು, ಎರಡೂವರೆ ವರ್ಷ ಬೇಕು.
ಎರಡು ವರ್ಷ, ಎರಡು ಎರಡೂವರೆ ವರ್ಷ.
ಹ್ಞೂ ಹ್ಞೂ ಸರ್, ಇದಕ್ಕೆ ನೊಕಾಗಿಗೆ ಏನು ಹಾಕಿಲ್ಲ ನೀವು?
ಇನ್ನೂ ರೂಢಿ ಮಾಡಿಲ್ಲ ಸರ್, ಇನ್ನೂ ಮಾಡಿಲ್ಲ, ಇನ್ಮೇಲೆ ಮಾಡಬೇಕು.
ರೂಢಿ ಏನು ಮಾಡಿಸಿಲ್ಲ? ಮಾಡಬೇಕು.
ಹಾಂ,
ಕೇಳಿದ್ದೀರಾ ಸರ್ ಇಲ್ಲಿ ಜಾತ್ರೆಯಲ್ಲಿ?
ಜಾತ್ರೆಲಿ ಕೇಳ್ತಾರೆ ಸರ್, ಕೇಳ್ತಾರೆ, ಹೋಗ್ತಾವ್ರೆ.
ಕೇಳಿದ್ದೀರಾ? ನಿಮ್ಮ ರೇಟಿಗೆ ಇನ್ನೂ ಬಂದಿಲ್ಲ ಅಂತನಾ?
ಇನ್ನೂ ಹೊಂದಾಣಿಕೆ ಆಗಿಲ್ಲ.
ಓಕೆ ಓಕೆ ಸರ್, ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್ ಹೇಳಿ ಸರ್.
ಹ್ಞೂ, ನನ್ನ ಫೋನ್ ನಂಬರ್ ಬಂದು double nine double zero double five seven eight three six.
ಹ್ಞೂ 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 Okay sir, ನಿಮ್ಮ ಹೆಸರು ಮತ್ತು ಊರು ಹೇಳ್ಬಿಡಿ sir.
Prakash, Aijur Ramanagara, ward number ಇಪ್ಪತ್ತೆಂಟು, ಇಲ್ಲ ಬಸ್ ಸ್ಟ್ಯಾಂಡ್ ಪಕ್ಕಾನೇ.
Okay, thank you sir. ಹ್ಞೂ okay sir, thank you sir.
Okay, welcome sir.
Srihari ಅಂತ ಹೆಸರಿಟ್ಟಿದ್ದೀರಾ, ಯಾಕೆ?
ಹ್ಞೂ ಸರ್, ಡಿಫ್ರೆಂಟಾಗಿರಲಿ, ಎಲ್ಲ ಹೆಸರುಗಳು ಇಟ್ಟಿದ್ದಾರೆ ಆಲ್ರೆಡಿ, ವಿಭಿನ್ನವಾಗಿರಲಿ ಅಂತೇಳಿ ಶ್ರೀಹರಿ ಅಂತ ಇಟ್ಟಿದ್ದೀವಿ.
ಸರ್, ಏನೂ ಅಲ್ಲಾಗಿಲ್ಲ ಸರ್ ಇದು?
ಇನ್ನೂ ಅಲ್ಲಾಗಿಲ್ಲ ಸರ್.
ಎಷ್ಟು ತಿಂಗಳು ಸರ್ ಇದಕ್ಕೆ?
ಇದು ಎರಡು ವರ್ಷ, ಎರಡು ವರ್ಷ ಇನ್ನೂ ಅಲ್ಲಾಗಿಲ್ಲ ಸರ್.
ಎರಡು ವರ್ಷ, ಇನ್ನೂ ಅಲ್ಲಾಗಿಲ್ಲ ಸರ್. ಏನು ಬೆಲೆ ಹೇಳ್ತೀರಾ ಇದಕ್ಕೆ?
ಇದಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀವಿ ಸರ್.
ತೊಂಬತ್ತೈದು.
ಹ್ಞೂ ಸರ್,
ಓಕೆ ಸರ್, ಇದು ಪ್ಯೂರ್ ಹಳ್ಳಿಕರು ಸರ್.
ಪ್ಯೂರ್ ಹಳ್ಳಿಕಾರ್ ಸರ್.
ತೊಂಬತ್ತೈದು ಸಾವಿರಕ್ಕೆ ಏನು ಕ್ವಾಲಿಟಿ ಹೇಳ್ತೀರಿ ಇದಕ್ಕೆ ಅಂದರೆ?
ಕ್ವಾಲಿಟಿ ಅಂದರೆ ನೋಡಿ, ಮುಖ ಹಿಂಗೆ ನೀಳವಾಗಿ ಉದ್ದಕ್ಕಿರಬೇಕು ನೋಡಿ.
ಹ್ಞೂ ಓಕೆ.
ಒಂದು ಮೊಳ ಅಳೆದ್ರೆ ಒಂದು ಮೊಳ ಬರ್ತದೆ.
ಒಂದು ಮೊಳ, ಕೊಂಬು ಸಣ್ಣ ಇದೆ, ಕತ್ತು ಸಣ್ಣ ಇದೆ,
ಹಾಂ, ಕೊಂಬು ಸಣ್ಣ ಇರಬೇಕು, ಕತ್ತು ಸಣ್ಣ ಇರಬೇಕು. ಆಮೇಲೆ ಕಲರ್ ನೋಡಿ, ಹಿಂದೆ ಮುಂದೆ ಬ್ಲ್ಯಾಕ್ ಇರಬೇಕು, ಮಧ್ಯ ವೈಟ್ ಬರಬೇಕು, ಮಧ್ಯ ವೈಟ್ ಬರಬೇಕು.
ಹಿಂದೆ ಮುಂದೆ ಬ್ಲಾಕು, ಮಧ್ಯೆ ವೈಟು.
ಹಾಂ, ಆಮೇಲೆ ಇಲ್ಲಿ ಪಟ್ಟೆ ನೋಡಿ ಈ ಥರ ಇರಬೇಕು, ವೈಟು.
ಓಕೆ, ಪಟ್ಟೆ ಥರ ಇರಬೇಕು. ಅಂದರೆ ಇದು ಏನು ಇದಕ್ಕೆ ಬಿತ್ತನೆವರೆಗೆ ಕ್ವಾಲಿಟಿ ಎರಡು ಮಾಡ್ಸಂಗಿದೆ.
ಬಿತ್ತನೆವರೆಗೆ ಏಳು ಮಾಡ್ಸಂಗೆ ತಳಿ. ಹಾಂ, ಅದೇ ಸುಳಿ ಹೇಳ್ದೆ, ಈ ಮೂರು ಸುಳಿ, ಒಂದು ಎರಡು ಮೂರು, ಈ ಮೂರು ಸುಳಿ ಬಿಟ್ಟು ಬೇರೆ ಯಾವ ಸುಳಿ ಇರಬಾರ್ದು.
ಓಕೆ ಸರ್, ಓಕೆ ಸರ್.
ಆಮೇಲೆ ಭುಜ ಎಲ್ಲ ಸಣ್ಣ ರೋಮ, ರೋಮ ತುಂಬ ಸಣ್ಣ ಇರ್ಬೇಕು ನೋಡಿ, ಚಿಮಟಲ್ಲಿ ಹಿಡ್ಕೊಂಡು ಸಿಕ್ಕಲ್ಲ, ಸಣ್ಣ ರೋಮ.
ಹ್ಞೂ ಸಣ್ಣ ಇದೆ ರೋಮನ. ಓಕೆ, ಸಣ್ಣ ರೋಮ. ಓಕೆ ಓಕೆ, ಇದೆಲ್ಲ ಕ್ವಾಲಿಟಿಯಿಂದ ನೀವು ಇದಕ್ಕೆ
ಹಾಂ, ಇದಕ್ಕೆ ಬಿತ್ತನೆವರಿ ಮಾಡೋಕ್ಕೆ ಮಡಿಗೆ.
ರೈಟ್ ರೈಟ್ ಅಷ್ಟು ಹೇಳ್ತೀರಿ ಸರ್?
ಹಾಂ, ರೈಟು ತೊಂಬತ್ತೈದು ಸಾವಿರ ಹೇಳ್ತಾರೆ.
ತೊಂಬತ್ತೈದು ಸಾವಿರ ಹೇಳ್ತಿದ್ದೀರಿ.
ಹ್ಞೂ ಸರ್, ಇನ್ನೂ ಅಲ್ಲಾಗಿಲ್ಲ, ವಯಸ್ಸು ಚಿಕ್ಕದು.
ವಯಸ್ಸು ಸಿಕ್ತು.
ಹಾಂ,
ಓಕೆ ಸರ್, ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್ ನೀವು ಹ್ಞೂ
double nine double zero double five seven eight three six.
Okay, thank you sir.
Welcome.
Sir, ಕಟ್ಕೊಳ್ಳ ಇವು
ಹಾಂ,
ಸರ್, ಹಂಗೆ ಬಿಡ್ತೀರಾ ಇವನ? ಏನು ರೀ ಬೆಲೆ ಹೇಳ್ತೀರಿ ಸರ್ ಇದಕ್ಕೆ?
ಇವು ತೊಂಬತ್ತೈದು ಹೇಳ್ತೀವಿ ಸರ್.
ತೊಂಬತ್ತೈದು.
ಗೊತ್ತಾಯ್ತು ವಿಚಾರ ಬಿಡೋಣ. ಎಲ್ಲಾರ್ಗು ಹೋಗಿ ಎಷ್ಟು ಜನ ಹೋಗಿದ್ರು ಅದ್ರ ಹತ್ರಕ್ಕೆ.
ಬಿಡಿ ಸರ್. ಎಷ್ಟು ತಿಂಗಳು ಸರ್ ಇವು?
ಇವು ವರ್ಷ ಸರ್.
ಒಂದು ವರ್ಷ.
ಹಾಂ,
ಯಾರು ತಗೊಳಕ್ ಧೈರ್ಯ.
ಅವನ್ನೆಲ್ಲ ಕೆಂಗ್ಳು ಮಾಡ್ಕೊಂಡು ಮಾಡ್ಕೊಂಡು ಮೇಲ್ಗಡೆ ತೆಗ್ದ್ಬಿಡಪ್ಪ.
ದಯವಿಟ್ಟು ಜಾಗ ಬಿಟ್ಬಿಡಿ.